ಯಾದಗಿರಿಯ ಗ್ರಾಮವೊಂದರಲ್ಲಿ ದಲಿತರಿಗೆ ಬಹಿಷ್ಕಾರ ಪ್ರಕರಣ. ದಲಿತರಿಗೆ ಬಹಿಷ್ಕಾರ ಹಾಕಿದ ಗ್ರಾಮಕ್ಕೆ ಅಧಿಕಾರಿಗಳ ಭೇಟಿ. ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮದ ಮುಖಂಡರೊಂದಿಗೆ ಅಧಿಕಾರಿಗಳ ಶಾಂತಿ ಸಭೆ. ಸುವರ್ಣೀಯರು ಹಾಗೂ ದಲಿತರನ್ನ ಸೇರಿಸಿ ಶಾಂತಿ ಸಭೆ. ಎಸ್ಪಿ ಜಿ ಸಂಗೀತ ಹಾಗೂ ತಹಸೀಲ್ದಾರ್ ಬಸವರಾಜ ನಾಯ್ಕೋಡಿ ನೇತೃತ್ವದಲ್ಲಿ ಸಭೆ. ಜಾತಿ ಬಹಿಷ್ಕಾರ ಮರೆತು ಸಹಬಾಳ್ವೆಯಿಂದ ಬಾಳುವಂತೆ ಸೂಚನೆ. ಸುವರ್ಣೀಯ ಹಾಗೂ ದಲಿತ ಮುಖಂಡರ ಪರಸ್ಪರ ಕೈಕುಲುಕಿಸಿದ ಎಸ್ಪಿ ಸಂಗೀತ. ಅಧಿಕಾರಿಗಳ ಸಭೆ ಬಳಿಕ ಸಹೋದರರಂತೆ ಇರುತ್ತೇವೆ ಎಂದ ಗ್ರಾಮಸ್ಥರು. ವರದಿ ಕ್ಯಾಮರಾಮ್ಯಾನ್ ಲಾಲಾ ಸಿಂಗ್ ರಾಥೋಡ್ ಜೊತೆ ಶಿವು ರಾಥೋಡ್.
ಈಗ ಇಲ್ಲಿ ಅಂತ ಘಟನೆ ಆಗಬಾರ್ದಾಗಿತ್ತು, ಹಿಂದೆ ಆಗಿಲ್ಲ ಅಂತ ಹೇಳ್ತಾರೆ. ನೀವೇ ಹೇಳ್ತೀರಿ, ಅವರು ಹೇಳ್ತಾರ. ಮಕ್ಕಳಾಗಿ ಬಂದೀವಿ ಅಂತಾರ. ಮಕ್ಕಳಾಗಿ ಬಂದ್ರು ಈ ರೀತಿ ಮಾಡಿದ್ದು ಅದು ಏನೋ ದುರದೃಷ್ಟ, ನಮ್ದು ನಿಮ್ದು ದುರದೃಷ್ಟ. ನಾವು ಕೂಡ ಬೇರೆ ಊರವಲ್ಲ, ಇದೇ ಊರ್ದಾಗ ಇದ್ದಂಗೆ ಇಲ್ಲೇ ಸಾಲಿ ಓದಿನಿ, ಎಲ್ಲರೂ ಪರಿಚಯಸ್ಥರಿ ರೀ. ಹಿಂಗ ಆಗಬಾರ್ದಾಗಿತ್ತು, ಏನೋ ನಮ್ಮ ಮನೆ ಬರ್ದಾಗ ಇದು ಏನೋ ಒಂದ್ ಕೆಟ್ಟ ಇದಾಗ್ಯದ. ಇನ್ನು ಮುಂದೆ ಆಗ್ಲಾರ್ದಂಗ ನಾವು ನೀವು ಕೂಡ ಅಣ್ಣತಮ್ಮರಾಗಿ ಹೋಗೋಣ ಅಂತೇಳಿ ಕೇಸಿ ನಾ ಎರಡು ಮಾತು ಮುಗಿಸ್ತೀನಿ.
ಗೌಡ್ರೆ, ಗೌಡ್ರೆ, ಇಲ್ಲಿ ನೋಡ್ರಿ.
ತೋರಿ ಗೌಡ್ರಿ, ನೀವು ಕೈ ಇಡ್ರಿ.
ಕೈಗಾರಿಸಿಂದ ಮಾತಾಡಬೇಡ್ರಿ.
ಎಲ್ರಿಗೂ ನಮಸ್ಕಾರ. ಈ ಬಪ್ಪರ್ಗಿ ಗ್ರಾಮದಲ್ಲಿ ಕಳೆದ 60 ವರ್ಷದಿಂದ ಇಂಥ ಘಟನೆ ನಡೆದಿಲ್ಲ ಅಂತ ಹೇಳ್ಬಿಟ್ಟು ಹಿರಿಯರು ಹೇಳಿದ್ದಾರೆ. ಆದ್ರೂ ಇದೊಂದು ಘಟನೆ ನಡೆದಿದ್ದು ದುರದೃಷ್ಟವಶಾತ್ತು. ಈಗೆಲ್ಲ ಹಿರಿಯರು ಸೇರ್ಬಿಟ್ಟು ಒಂದು ಇದು ನಾವು ಮೊದಲು ಹೇಗೆ ನಡ್ಕೊಂಡ್ ಬರ್ತಿದೀವೋ ಆ ಥರ ನಾವು ಸಂಧಾನ ಮಾಡಿಕೊಂಡು ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ, ಮತ್ತೆ ಇನ್ನು ಮುಂದೆ ಇಂಥ ಘಟನೆ ಮರುಕಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಹಿರಿಯರ ಒಂದು ಮಾತನ್ನು ಕೇಳ್ಬಿಟ್ಟು ನೀವು ಕೂಡ ಹಿರಿಯರು ಮತ್ತೆ ಹೆಣ್ಮಕ್ಳು ಆ ಹಿರಿಯರ ಒಂದು ಮಾತಿಗೆ, ನಿಮ್ಮ ಅವರ ಒಂದು ಆಶ್ವಾಸನೆಗೆ ನೀವು ಕೂಡ ತಲೆಬಾಗಿ ಇದೇ ತರ ಮುಂದೆ ನಡ್ಕೊಂಡು ಹೋಗ್ಬೇಕಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.